Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಬೆಳಗ್ಗೆ ರಾಗಿ ರೊಟ್ಟಿ ಸುಡೋದ ಅಂತ ಸುಡ್ತಾ ಇದ್ದೀನಿ ಫ್ರೆಂಡ್ಸ್. ರಾಗಿ ರೊಟ್ಟಿ ಹಾಗೆ ಸುಟ್ಟರೆ ಎಲ್ಲ ಕಿತ್ತೋಗ್ಬಿಡುತ್ತೆ ಅದು ಒಂದೊಂದು ಸರಿ. ಅದರಿಂದ ಏನು ಮಾಡಿದ್ದೀನಿ, ಗೋಧಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸುಡ್ತಾ ಇದ್ದೀನಿ. ನಮ್ಮ ಇಬ್ಬರು ಮಕ್ಕಳಿಗೂ ಇಷ್ಟ ಇಲ್ಲ ಫ್ರೆಂಡ್ಸ್ ಇದು ರಾಗಿದ ಐಟಮ್ ಏನು ಮಾಡಿದ್ರೂ ಇಷ್ಟ ಆಗಲ್ಲ. ಆದರೆ ಈ ರೀತಿ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕ್ಕೊಟ್ಟಿದ್ದಕ್ಕೆ ಆರ್ಯ ತಿಂದ ಚೆನ್ನಾಗಿದೆ ಅಂತ. ರಿಯಾ ಸ್ವಲ್ಪ ಕಷ್ಟವಾಗಿ ತಿಂತಾಯಿದ್ಲು. ನನಗೂ ನಮ್ಮ ಮಾಮಂಗೆ ತುಂಬ ಇಷ್ಟ. ಇಬ್ಬರು ಬಂದು ಬಂದು ಏನು ಮಮ್ಮಿ ಕಪ್ಪಗಿದೆ ಇದು ದೋಸೆ, ವೈಟಾಗಿಲ್ಲ, ಏನಕ್ಕೆ ಈ ಥರ ಇದೆ, ಅಯ್ಯೋ ಚೆನ್ನಾಗಿಲ್ಲಪ್ಪ ವ್ಯಾ ಅಂತ ಎಲ್ಲ ಹೇಳ್ತಾಯಿದ್ರು. ನಾನಂದೆ ನೀನು ತಿಂದಿಲ್ಲ ಅಂದರೆ ಬಿಡು ರಿಯಾ, ಆರ್ಯನಿಗೂ ಆ ಥರ ಹೇಳಿ ತಿನ್ ತಿಂದೆ ಆಗ್ಬಿಡ್ತಾನೆ ಅಂತ ಹೇಳಿ ಕಳಿಸ್ತಾ ಇದ್ದೆ. ಆಮೇಲೆ ಒಂದೇನೋ ತಿಂದ್ಲು ರಿಯಾ, ಆರ್ಯ ಒಂದೆರಡು ತಿಂದ ಫ್ರೆಂಡ್ಸ್. ಈ ಕೆಲಸ ಆದಮೇಲೆ ನಮ್ಮ ಯಜಮಾನ್ರಿಗೆ ಟಿಫಿನ್ ಬಾಕ್ಸ್ ಕಟ್ಟಿ ಕೊಟ್ಟು ಕಳಿಸಾಯಿತು. ಅವರು ಕೆಲಸಕ್ಕೆ ಹೋಗ್ಬೇಕಾದ್ರೆ ನಾನು ಮನೆ ಕೆಲಸ ಶುರು ಮಾಡ್ಕೊಳ್ಳೋದ ಅಂತ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಒರೆಸಿ ಆಮೇಲೆ ಮನೆ ಬಾಗಿಲು ಕೂಡ ರಂಗೋಲಿ ಹಾಕಿದೆ. ಹಾಕಿ ನಾನು ಕೂಡ ಟಿಫನ್ ಮಾಡ್ಕೊಳ್ಳೋದ ಅಂತ ಎರಡು ರಾಗಿ ರೊಟ್ಟಿ ತಿಂದು, ಆಮೇಲೆ ಈ ಬೌಲು ತುಂಬ ಕೊಳೆ ಆಗಿತ್ತಲ್ಲ ಅಂತ ಪೀತಾಂಬರಿ ಹಾಕಿ ಚೆನ್ನಾಗಿ ಬೆಳಗ್ಗೆ ಹೂ ತಂದು ಕೊಟ್ಟಿದ್ರು ನಮ್ಮ ಮಾಮ, ಅದನ್ನು ಅರೇಂಜ್ ಮಾಡ್ತಾ ಇದ್ದೆ. ಆಮೇಲೆ ನಮ್ಮನೆ ಗಿಡದಲ್ಲೂ ಕೂಡ ದಾಸವಾಳದ ಹೂವು ಒಂದು ಬಿಟ್ಟಿತ್ತು, ಅದನ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡಿ ಚೆನ್ನಾಗಿ ಕಾಣಿಸ್ಲಿ ಅಂತ ಇಟ್ಟೆ ಫ್ರೆಂಡ್ಸ್. ಒಂದೊಂದು ಸರಿ ಹೂ ತಂದು ಕೊಡಲ್ಲ ನಮ್ಮ ಯಜಮಾನ್ರು, ಆಗ ಆರ್ಟಿಫಿಷಿಯಲು ಹೂವನ್ನ ಹಾಕೋದ ಅಂತ ಆನ್ಲೈನಿಂದ ತರಿಸ್ಕೊಂಡು ಹಾಕಿದೆ. ನೋಡಿದ್ರೆ ಆ ಆ ಕಲರ್ಸ್ ಎಲ್ಲ ನೀರಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿರಲಿಲ್ಲ ಕ್ವಾಲಿಟಿ ಆ ಹೂದು. ಅದು ಫುಲ್ಲು ಬೌಲಲ್ಲಿ ಒಂಥರ ಕಪ್ ಕಪ್ಗೆ ಕರೆ ಥರ ಆಗ್ಬಿಡ್ತು. ಅದರಿಂದ ಏನು ಮಾಡಿದೆ, ಅದನ್ನು ಯೂಸ್ ಮಾಡೋದೇ ಬೇಡ ಅಂತ ತೆಗೆದು ಶೋಕೇಸಲ್ಲಿ ಇಟ್ಬಿಟ್ಟೆ ಆ ಹೂನ. ಕಲರೆಲ್ಲ ಬಿಟ್ಕೋತಾ ಇತ್ತು ಅದು. ಅದರಿಂದ ಹೂವು ಯಾವಾಗಲಾದರೂ ತಂದು ಕೊಟ್ಟರೆ ಇದನ್ನು ಅರೇಂಜ್ ಮಾಡ್ತೀನಿ, ಇಲ್ಲಾಂದರೆ ಈ ಬೋಲು ಬಾಗ್ಲ ಹತ್ರನೇ ಇರೋದ್ರಿಂದ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಎತ್ಕೊಂಡೋಗಿ ತೊಳೆದು ಮನೆ ಒಳಗಡೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ಹೂ ಇದ್ದರೆ ಮಾತ್ರ ಅರೇಂಜ್ ಮಾಡ್ತೀನಿ. ಈ ಕೆಲಸ ಮಾಡ್ತಾ ಇರಬೇಕಾದ್ರೇ ನಮ್ಮ ಮಾಮ ಬಂದು ಫೋನ್ ಮಾಡಿದ್ರು. ರೇಷನ್ ಅಂಗಡಿಗೆ ಸುತ್ತಾ ಇದ್ದಲ್ಲ ನಾಲ್ಕೈದು ದಿನದಿಂದ, ಮುಚ್ಚೆ ಇತ್ತು ಅಂಗಡಿ, ಅದರಿಂದ ತೆಗ್ದಿದ್ದಾರೆ ನೋಡು ಎರಡು ಅಂಗಡಿನೂ ಅಂತ ಹೇಳಿದ್ರು. ನಿನ್ನ ತಂಗಿಗೂ ಹೇಳ್ಬಿಡು ಅಂದರು. ಹೇಳ್ಬೇಕಾದ್ರೆ ಒಂದು ಒಂಬತ್ತು ಗಂಟೆ ಇತ್ತು ಫ್ರೆಂಡ್ಸ್. ಆಗ ನಾನೇನು ಮಾಡಿದೆ, ಕಿಚನಲ್ಲಿ ಹೋಗಿ ನೋಡ್ತೀನಿ ಪಾತ್ರೆ ಫುಲ್ಲು ಬೆಳಗ್ಗೆ ಇಲ್ಲ. ಸರಿ ಇದು ರೇಷನ್ ಬಿಟ್ಟರೆ ಹೋಗ್ಬಿಡುತ್ತಲ್ಲ, ಯಾಕಂದ್ರೆ ಹೋದ ತಿಂಗಳು ಕೂಡ ತಗೊಂಡಿರಲಿಲ್ಲ, ಯಾವಾಗಲೂ ಕೂಡ ಕ್ಲೋಸ್ ಆಗಿತ್ತು ಶಾಪ್. ಫಸ್ಟ್ ಇದನ್ನು ತಗೊಬಿಡೋದ ಅಂತ ನನ್ನ ತಂಗಿಗೆ ಫೋನ್ ಮಾಡಿ ಆಮೇಲೆ ಹೋಗಿ ನಿಂತ್ಕೊಂಡ್ರೆ ಬೆಳಗ್ಗೆ ಒಂಬತ್ತುವರೆಗೆ ಹೋಗಿ ನಿಂತಿದ್ದು ಮಧ್ಯಾಹ್ನ ಒಂದು ಗಂಟೆ ಆಯಿತು ಫ್ರೆಂಡ್ಸ್. ಅಷ್ಟೊಂದು ಕ್ಯೂ.
ಕ್ಯೂ ಅಲ್ಲಿ ಬರೋರು ಬರ್ತಾನೆ ಇದ್ರು, ಆದರೆ ಸೆಂಟ್ರಲ್ ನುಗ್ಗಿ ನುಗ್ಗಿ ರೇಷನ್ ತಗೊಂಡು ಹೋಗ್ತಾಯಿದ್ರು. ಏನೂ ಹೇಳೋಕ್ಕಾಗ್ತಾ ಇರಲಿಲ್ಲ, ಅದರಿಂದನೇ ಲೇಟ್ ಆಗಿಬಿಡ್ತು. ಆಮೇಲೆ ಮನೆಗೆ ಬಂದು ಎಲ್ಲ ಕೆಲಸನೂ ಮಾಡಿ ಮುಗಿಸ್ದೆ. ಊಟ ಮಾಡಬೇಕಾದ್ರೆ ನಾಲ್ಕು ಗಂಟೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಆಮೇಲೆ ನಾ ಆನ್ಲೈನಿಂದ ಒಂದು ಕೊರಿಯರ್ ಬೇರೆ ಬಂತು. ನನ್ನ ತಂಗಿ ಬರ್ತಡೇ ಇರೋದ್ರಿಂದ ಅವಳಿಗೊಂದು ಡ್ರೆಸ್ ತರಿಸಿದ್ದೆ. ಅದು ತುಂಬ ಚೆನ್ನಾಗಿತ್ತು. ಅವಳಿಗೆ ಕೊಟ್ಟ ಮೇಲೆ ಅವಳು ತುಂಬ ಸಂತೋಷ ಪಟ್ಲು, ಇಷ್ಟ ಆಯಿತು ಅಂತ ಹೇಳಿದ್ಲು ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.